ಆತನ ಹುಡುಕುವಂತವ್ರಿಗೆ ಆತ ಸಿಗ್ತಾನ, ನನ್ನ ಹುಡುಕುವವರಿಗೆ ನಾನು ಸಿಗ್ತೀನಿ ಅಂತ ಹೇಳ. ನಾವ್ ಎಷ್ಟು ಆತಕ್ಕೆ ಸನ್ನಿಹಿತರಾಗಿರ್ತೀವೋ, ಎಷ್ಟು ನಾವ್ ಆತಕ್ ಬೇಕು ಅನ್ಕೊಂತೀವೋ, ಎಷ್ಟು ಆತನ ಬಗ್ಗೆ ನಾವು ತಿಳ್ಕೊಬೇಕು ಅನ್ಕೊಂತೀವೋ, ಅವಾಗೇ ಆ ಮಾತುಗಳು ನಮಗೆ ಅರ್ಥ ಆಗ್ತವೆ. ನಾವು ಸಣ್ಣವರಿದ್ದಾಗಿದ್ದ ನಮ್ ತಂದೆ ತಾಯಿಗಳ ಹತ್ರ ಬೆಳೆದಿರ್ತೀವಿ. ತಂದೆ ತಾಯಿ ವಾಯ್ಸ್ ಏನಂದ್ರೆ ನಿಮಗೆ ಗೊತ್ತಾ ಇಲ್ಲ. ನೀವು ಇಷ್ಟ್ ಇಲ್ಲಿ ಇರ್ತೀವಿ, ಹೊರಗೆ ಯಾರಾದ್ರೂ ನಿಮ್ಮ ಅಪ್ಪನೋ ನಿಮ್ಮ ಅಮ್ಮನೋ ಮಾತಾಡ್ತಾರ ಅನ್ಕೋ, ನಿಮ್ಮ ಅಪ್ಪನ ವಾಯ್ಸ್ ನಿಮ್ಗೆ ಕೇಳ್ತೇ ಇಲ್ಲ. ಅಲ್ಲಿ ಯಾರೇ ಮಾತಾಡ್ತಿರ್ಲಿ, ಏ ನಮ್ಮ ಅಪ್ಪನ ವಾಯ್ಸ್ ಕೇಳ್ಸಕ್ಕಾಗತ್ತೆ, ಎದಕ್ಕ ಹೆಂಗ್ ಕಂಡಿಡ್ತೀನಿ, ನೀನ್ ಹೆಂಗ್ ಫೈಂಡ್ ಔಟ್ ಮಾಡ್ತಿ? ನೀನ್ ಚಿಕ್ಕೋಳಿಂದಾಗಿದ್ದ ನೀನು ಆ ಸ್ವರ ಕೇಳಿರ್ತಿ, ಕೇಳಿ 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 ನಿನ್ ಏನಾಗಿರುತ್ತೆ, ಅದು ಮೈಂಡ್ನಾಗ ಫಿಕ್ಸ್ ಆಗ್ಬಿಟ್ಟಿರ್ತದೆ. ಅದೇ ನಿಮ್ಮ ಅಪ್ಪ ಮಾತಾಡಿದ್ ನನಗೆ ಅರ್ಥ ಆಗೋದಿಲ್ಲ, ಆ ವಾಯ್ಸ್ ನನಗೆ ಗೊತ್ತಿಲ್ಲ, ನಾನ್ ಫೈಂಡ್ ಔಟ್ ಮಾಡಕ್ ಆಗೋದಿಲ್ಲ. ನೀನ್ ಫೈಂಡ್ ಔಟ್ ಮಾಡ್ತಿ, ಎದಕ್ ಫೈಂಡ್ ಔಟ್ ಮಾಡ್ತಿದ್ರೆ ನಿನಗೆ ಅದು ಗೊತ್ತು. ಇಲ್ಲ ನಿನ್ ಒಂದು ಹತ್ತು ಇಪ್ಪತ್ತು ಜನ ಅದಾರ ಅನ್ಕೋ, ಹತ್ತು ಇಪ್ಪತ್ತು ಜನ ವಾಯ್ಸ್ನಾಗ ಕೂಡ ನಿಮ್ಮ ಅಪ್ಪ ವಾಯ್ಸ್ ಆದಂತ ಕೂಡ ನೀನ್ ಫೈಂಡ್ ಔಟ್ ಮಾಡ್ತಿ. ಇಲ್ಲ ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ಕರ್ಕೊಂಡ್ ಬಂದು ಮಾತಾಡ್ಸಿರಂದ್ರೆ ಇದು ನಿಮ್ಮ ಅಪ್ಪನ ಅಂದ್ರೆ ಅಲ್ಲ, ಇದು ನಿಮ್ಮ ಅಪ್ಪನ ಅಂದ್ರೆ ಅಲ್ಲ, ಇದು ನಿಮ್ಮ ಅಪ್ಪ, ಆ ನಾ ಅಪ್ಪ. ಹೆಂಗ ಆ ವಾಯ್ಸ್ ನಮಗೆ ಗೊತ್ತು. ಹಂಗ ನಾವು ದೇವ್ರಿಗೆ ಎಷ್ಟು ಸನ್ನಿಹಿತರಾಗ್ತೀವೋ ಆ ಆ ಆ ಮಾತುಗಳು ನಾವು ಗ್ರಹಿಸ್ಕಂತೀವಿ. ಅದು ನಮ್ಗೆ ಗೊತ್ತಾಗ್ತದೆ ದೇವ್ರ ನಮ್ಮ ಹತ್ರ ಮಾತಾಡ್ತಾನಂತೇಳಿ.